ದೇಶದ ಬೆನ್ನೆಲುಬು ಎಂದು ಹೇಳ್ತಾರೆ. ರೈತ ಬೆಳೆದ ಬೆಳೆಗೆ ಸರಿಯಾಗಿ ಬೆಲೆ ಸಿಗುತ್ತಿಲ್ಲ ಎಂದು ಕಂಗಾಲಾಗಿರುವಾಗ ಮತ್ತೊಂದು ಕಡೆ ರೈತ ಬೆಳೆದ ಕಬ್ಬಿಗೆ TC short ಸರ್ಕ್ಯೂಟ್ನಿಂದಾಗಿ ಸುಟ್ಟು ಕರ್ಕಲಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದೆ ಕಂಗಾಲಾಗಿದ್ದಾನೆ. ಇದರ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಹೀಗೆ ಸುಟ್ಟು ಕರಕಲಾಗಿರೋ ಕಬ್ಬು, ಅದನ್ನ ನೋಡಿ ಮಮ್ಮಲ ಮರುಗುತ್ತಿರುವ ರೈತ. ಇನ್ನೇನು ಒಂದು ವಾರ ಕಳೆದ್ರೆ ಕಟಾವಿಗೆ ಬಂದಿದ್ದ ಕಬ್ಬು ಸುಟ್ಟು ಕರಕಲಾಗಿರೋ ದೃಶ್ಯ ಕಂಡು ಬಂದಿದ್ದು ಹಾಗರಗುಂಡಗಿ ಗ್ರಾಮದಲ್ಲಿ. ಕೆಇಬಿ ಟಿಸಿ ಸ್ಥಳಾಂತರ ಮಾಡದಿದ್ದಕ್ಕೆ ಜಿಗುಪ್ಸೆಗೊಂಡು ರೈತ ಆತ್ಮಹತ್ಯೆಗೆ ಪ್ರಯತ್ನ. ಕೆಇಬಿ ವೈರ್ ಹಿಡಿಯಲು ಓಡುವಾಗ ರೈತನನ್ನ ತಡೆಗಟ್ಟಿದ ಗ್ರಾಮಸ್ಥರು. ತೋಟದ ಮಧ್ಯದಲ್ಲಿ ಇರುವ ಟಿಸಿ ತೆರವುಗೊಳಿಸದಿದ್ದಕ್ಕೆ ಆಕ್ರೋಶ. ಸತತ ವಾಗಿ 3 ವರ್ಷಗಳ ಕಾಲ ಕಿಡಿ ಹತ್ತಿ ಕಬ್ಬಿನ ಗದ್ದೆಗೆ ಬೆಂಕಿ. ಇತ್ತ ಕಡೆ ಪರಿಹಾರನೂ ಇಲ್ಲ, ಅತ್ತ ಕಡೆ ಟಿಸಿ ಸ್ಥಳಾಂತರ ಇಲ್ಲವೆಂದು ರೈತನ ಅಳಲು.
ಜಿಲ್ಲೆ ಕಲಬುರಗಿ ತಾಲೂಕಿನ ಹಾಗರಗುಂಡಗಿ, ಅಫ್ಜಲ್ಪುರ್ ಮತಕ್ಷೇತ್ರದ ಹಾಗರಗುಂಡಗಿ ಗ್ರಾಮದಲ್ಲಿ 3 ವರ್ಷದಿಂದ ಜೆಸ್ಕಾಂ ಏನು ಕರೆಂಟ್ ವಿದ್ಯುತ್ ತಂತಿಯಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ಕಬ್ಬನ್ನು ಸುಡ್ತಾ ಇದೆ. 3 ವರ್ಷದಿಂದ ರೈತ ಸಂಬಂಧಪಟ್ಟ ಅಧಿಕಾರಿಗಳ ಗಮನ ತಂದರೂ ಕೂಡ ಜೆಸ್ಕಾಂ ಸಂಬಂಧಪಟ್ಟ JE ಆಗಿರ್ಬೋದು, AE ಆಗಿರ್ಬೋದು, ಮೇಲಾಧಿಕಾರಿಗಳು ಅದನ್ನು ಭಾಳ ನಿರ್ಲಕ್ಷ್ಯ ಮಾಡ್ತಾ ಇರೋದು ನನ್ನ ಗಮನಕ್ಕೆ ಬಂದಿದೆ. ಇವಾಗ ಅದ್ರ ಬಗ್ಗೆ ನಾನು ಮತ್ತೊಮ್ಮೆ ಅಧಿಕಾರಿಗಳನ್ನು ಭೇಟಿಯಾಗಿ ಅದಕ್ಕೆ ಶಾಶ್ವತವಾದ ಪರಿಹಾರ ಮತ್ತು ಅದನ್ನು ಸ್ಥಳಾಂತರ ಮಾಡೋದಾಗಲಿ ಮತ್ತು ಶಾರ್ಟ್ ಸರ್ಕ್ಯೂಟ್ ಆಗ್ಲಾರ್ದಂಗೆ ಏನು ವ್ಯವಸ್ಥೆ ಮಾಡಬೇಕು, ಆ ರೈತರಿಗೆ ಒಂದು ಪರಿಹಾರವನ್ನು ಒದಗಿಸುವಂಥದ್ದಾಗಬೇಕು. ಒಂದು ವೇಳೆ ಇದನ್ನು ಮಾಡಲಿಲ್ಲ ಅಂದರೆ ರಸ್ತೆಗಿಳಿದು ಮತ್ತು ಜೆಸ್ಕಾಂ ಕಚೇರಿಯನ್ನು ಬೀಗ ಹಾಕಿ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ತದೆ. ನಾನು ಈ ಮುಖಾಂತರ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಎಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆ ರೈತ ಕಣ್ಣೀರು ಹಾಕ್ತಾ ಇದ್ದಾನೆ. 3 ವರ್ಷ ಬೆಳೆ ಸುಟ್ಟೋದ್ರೆ ಅವ ಹೆಂಗೆ ಬದುಕಲಿಕ್ಕಾಗ್ತದೆ? ಅವ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿದ್ದಾನೆ. ಎಚ್ಚೆತ್ಕೊಳ್ಳದೆ ಹೋದರೆ ಮುಂದಿನ ದಿನಮಾನದಲ್ಲಿ ಗಂಭೀರವಾದ ಪರಿಸ್ಥಿತಿಯನ್ನು ಎದುರಿಸಬೇಕಾಗ್ತದೆ. ಅದಕ್ಕೆ ಜೆಸ್ಕಾಂ ಅಧಿಕಾರಿಗಳನ್ನೇ ಹೊಣೆಗಾರರಾಗಬೇಕಾಗ್ತದೆ. ಅವರಿಗೆ ನ್ಯಾಯವನ್ನು ಕೊಡಬೇಕಾದ್ರೆ ನೀವು ಸ್ಪಂದಿಸ್ರಿ, ಸ್ಪಂದಿಸಲಿಲ್ಲ ಅಂದ್ರೆ ನಾವು ನೀವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ.
ಏ ಹಿಡಿಬೇಡ, ಅಲ್ಲಿ ಯಾಕೆ ಹೋಯ್ತು? ಕುಂದ್ರಿಗೆ ಸಮಾಧಾನ ಹೇಳಿ. ಏನ್ರಿ, ನಮ್ಗೆ ಏನ್ ಮಾಡ್ಬೇಕು ಹೇಳ್ರಿ. ಕುಂದ್ರ ಕುಂದ್ರ ಕುಂದ್ರ, ಅಳಬೇಡ. ಮತ್ತೆ ವರ್ಷದಾಗ ಅಳಬೇಡ.
ಏನ್ ಕೇರ್ ಮಾಡಿಲ್ಲ.
ಏನ್ ಇದು ಮಾಡಕ್ ಹೋಗ್ಬೇಡ.
ತಲಾಟಿರ್ ಮೇಲೆ ಹೋಗಿರಿ ಸರ್.
ಗಪ್ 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 ಆಗ್ಯದ, ಈಗ ಮಾಡ್ತೇನೆ ನಿನ್ನ. ನೀವು ಆದ್ರೆ ನೀವು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನ್ ಮಾಡ್ತಿ?
ಇಲ್ಲ, ಈಗ ಯಾಕೆ ಹಿಂಗ್ಯಾಕೆ ಮಾಡ್ಕೋತೀರಿ ಸರ್? ಯಾಕೆ ಅದಕ್ಕೆ ಹಿಡಿಲಿಕ್ಕೆ ಯಾಕೆ ಹೋಗ್ಲಕತ್ತೀರಿ ನೀವು ರೀ?
ಗಪ್ ಎಲ್ಲ ಸತ್ತಿನ ಬಿಡ್ತದ.
ಹಂಗ ಮಾಡಿ.
ಏನ್ರಿ ಸರ್, ಯಾರು ವರ್ಷ ಹೇಳ್ತೀರಿ ಸರ್, ಯಾರು ಇದು ಮಾಡಲ್ಲ ನೋಡ್ರಿ ಸರ್. 10 ಏನ್ 3 ವರ್ಷ ಆದ್ರೆ ಯಾರು ಬಂತ ನೋಡ್ಲಕ್ ತಯಾರಿಲ್ರಿ ಸರ್. ನಾವು ಸತ್ತಾರ ಯಾರ ಅಂತೇಳಿ.
ಅಲ್ಲಿ ಅಲ್ಲಿಗೆ ಯಾಕೆ ಹೋತಿ? ಸುಮ್ ಕುಂದ ಸಮಾಧಾನ ತಗೋಜರ.
ಇವತ್ತು ನಮ್ಮ ರೈತರ ಗೋಳ ಹೆಂಗಪ್ಪ ಅಂತಂದ್ರ ಕೈ ಬಂದು ತುತ್ತು ಬಾಯಿ ಬರ್ಲಾರ್ದಂಗ. ಯಾಕೆ ಇವತ್ತು ನಮ್ಮ ಅಫ್ಜಲ್ಪುರ ತಾಲೂಕಿನ ಹಾಗರಗುಂಡಗಿ ಗ್ರಾಮದ ಗಂಗಣ್ಣ ಪೂಜಾರಿ ಅನ್ನತಕ್ಕಂಥ ರೈತರು ಸತತ ಅವರು, ಯಾಕಂದ್ರೆ ಅವ್ರ ಹೊಲದ ಮ್ಯಾಲ KEB line ಹೋಗ್ಯದ. ಆ ಲೈನ್ ಅಲ್ಲಿ TC ಏನಪ್ಪ ಅಂದ್ರೆ ಸೈಡ್ ಆಗ್ಯದ. ಸೈಡ್ ಆಗಿ ಅಲ್ಲಿ ಸ್ಪಾರ್ಕ್ ಆಗಿ ಅಲ್ಲಿ ಬೆಂಕಿ ಉದ್ಭವ ಆಗಿ ಸತತ 3 ವರ್ಷ ಆಯ್ತು. ಆ ರೈತನ ಬೆಳೆ ಅದು, ಅದಲ್ಲದೆ ಪಕ್ಕದ ರೈತರ ಬೆಳೆ ಕೂಡ ಅಲ್ಲಿ ಹಾನಿ ಆಗ್ತಾ ಇದೆ. ಅದರಿಂದ ಉರಿ ಹತ್ತಾ ಇದೆ. ಅಲ್ಲಿ ಇರ್ತಕ್ಕಂಥ ಪ್ರಮುಖ ಬೆಳೆ ಅಂದ್ರೆ ಕಬ್ಬು. ಆ ಕಬ್ಬು ಉರಿ ಹತ್ತಿ ಪಾಪ ರೈತರಿಗೆ ಯಾವುದೇ ರೀತಿ ಪರಿಹಾರ ಇಲ್ಲ. ಜಿಲ್ಲಾಡಳಿತ ಇಲ್ಲ, ಮತ್ತೆ ಯಾವ ತಹಸೀಲ್ದಿಲ್ಲ, ಯಾವುದೇ ರೀತಿ ಒಂದು ಪರಿಹಾರ ಇಲ್ಲ. ಬರ್ತಾರೆ, ಎಲ್ಲರೂ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ, ಆದ್ರೆ ಆ ರೈತರಿಗೆ ಪರಿಹಾರ ಇಲ್ಲ. ಹಿಂಗಾಗಿ ದಯವಿಟ್ಟು ನಾವು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇವತ್ತು ಜಿಲ್ಲಾಡಳಿತ ಇರ್ಬೋದು, ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿಗಳು ಯಾರೇ ಇರಲಿ, ಆ ರೈತರಿಗೆ ಪರಿಹಾರ ಕೊಡುವಂಥದ್ದು ಮತ್ತು ಶೀಘ್ರದಲ್ಲಿ ಆ ಒಂದು ಏನಪ್ಪಾ ಅಂತಂದ್ರೆ TC ಅದು ಸರಿಪಡಿಸ್ಬೇಕು ಮತ್ತು ಅಲ್ಲಿ ಯಾವುದೇ ರೀತಿ ಸ್ಪಾರ್ಕ್ ಆಗದೇ ರೀತಿ ಅಂತ ನೋಡ್ಕೋಬೇಕು. ಆ ವೈರ್ಗಳು ಏನಂದ್ರೆ ಪಕ್ಕದ ಬದುವಿನಲ್ಲಿ ಹಾಕಿ ಒಂದು ರೈತನಿಗೆ ಒಳ್ಳೇದಾಗುವಂಥ ಕೆಲಸ ಮಾಡಬೇಕು ಅಂತ ನಾನು ರೈತನ ಪರವಾಗಿ, ರೈತ ಮುಖಂಡರಾಗಿ ನಾನು ಕೇಳ್ಕೊತಾ ಇದ್ದೇನೆ.
ರೈತರು ನಮ್ಮ ದೇಶದಲ್ಲಿ ಕಷ್ಟದಲ್ಲಿದ್ದಾರೆ, ನಮಗೆ ಅನ್ನ ಕೊಡುವ ದೇವರು ಭಾರತ ದೇಶದ ಬೆನ್ನೆಲುಬು ಅನ್ನುತ್ತಾರೆ. ಆದರೆ ಈ ಗ್ರಾಮದಲ್ಲಿ ರೈತನ ಕಬ್ಬನ್ನ ಗದ್ದೆಗೆ ಸತತವಾಗಿ 3 ವರ್ಷಗಳ ಕಾಲ ಕೆಇಬಿ ಶಾರ್ಟ್ ಸರ್ಕ್ಯೂಟ್ನಿಂದ ಕಬ್ಬಿನ ಗದ್ದೆ ಸುಟ್ಟು ಹೋಗುತ್ತಿದ್ರೂ ಕಣ್ಮುಚ್ಚಿ ಕುಳಿತ ಕೆಇಬಿ ಅಧಿಕಾರಿಗಳು. ನಮ್ಮ ನಡು ಗದ್ದೆಯಲ್ಲಿ ಇರುವ ಟಿಸಿ ಸ್ಥಳಾಂತರ ಮಾಡಿಕೊಡಿ ಎಂದು 2 ವರ್ಷಗಳ ಕಾಲ ಅರ್ಜಿ ಸಲ್ಲಿಸಿದ್ರೂ ಟಿಸಿ ಸ್ಥಳಾಂತರ ಮಾಡೇ ಇಲ್ಲ. ಅದರಂತೆ ಈ ವರ್ಷವೂ ಕೂಡ ಅರ್ಜಿ ಸಲ್ಲಿಸಿದ್ರೂ ಕೂಡ ಟಿಸಿ ಸ್ಥಳಾಂತರ ಮಾಡದಿದ್ದಕ್ಕೆ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ವರ್ಷವೂ ಕೂಡ 10 ಎಕರೆ ಕಬ್ಬು ಸುಟ್ಟು ಹೋಗಿದೆ ಎಂದು ಗೋಳಾಡಿದ ರೈತ.
ಕಬ್ಬು ಸುಡಕತ್ತಿದೆ ಸರ್?
3 ವರ್ಷ ಆಯ್ತು ಸರ್. 3 ವರ್ಷದಿಂದ ನಾವು ಸತತ KBಗೆ ಹೋಗಿ ಅರ್ಜಿ ಕೊಡ್ತಾ ಇದೀವಿ ಸರ್. ಮತ್ತು ಎಲ್ಲ KB AW ಭೇಟಿಯಾಗಿದ್ದೀವಿ, ಎಲ್ಲರಿಗೂ ಭೇಟಿಯಾಗಿ ಅರ್ಜಿ ಕೊಟ್ಟರು. ಆ ಅರ್ಜಿ ಯಾರೂ ಅದಕ್ಕೆ ಸಹಿ ಮಾಡ್ತಾ ಇಲ್ಲ ಸರ್. ಅದಕ್ಕೆ ಏನೂ ಸ್ಪಂದಿಸ್ತಾನೆ ಇಲ್ಲ. ನೀವು ಎಲ್ಲಿ ಹೋಗ್ತೀರಿ, MLA ಬಲ್ಲಿ ಹೋಗ್ರಿ, ಎಲ್ಲ ಎಲ್ಲಿ ಹೋಗ್ತೀರೋ ಮೇಲೆ ಹೋಗ್ರಿ, ಹಂಗೆ ಹೇಳಿ ಏನು ಮಾಡಿ ನಾವು ಅವಮಾನ ಮಾಡಿ ಕಳಿಸ್ತಾ ಇದ್ದಾರೆ ಸರ್. ಅಲ್ಲಿ ಯಾವುದೂ ನಮಗೆ ಸ್ಪಂದನೆ ಇಲ್ಲ ರೈತರಿಗೆ. ಈಗಾಗಲೇ ನಾವು ನೆರೆ ಹೊಲ್ದವ್ರು ಇದ್ದೀವಿ ಅಂತೇಳಿ ಆ ರೈತರು ಸಾವಿಗೆ ಆಹುತಿ ಆಗ್ತಿದ್ರಿ. ನಾವೆಲ್ಲರೂ ಬಂದೇವಿ ಅಂತೇಳಿ ಅದು ರೈತರು ಪ್ರಾಣ ಉಳಿತಿ ಸರ್. ಅವ್ರಿಲ್ಲ ಅಂದ್ರೆ ಅಲ್ಲಿ ಹೋಗಿ ಕರೆಂಟಿಗೆ ಹಿಡಿದು ಸಾಯ್ತೀನಿ ಅಂತೇಳಿ ಅವ್ರು ಓಡಿ ಬರ್ತಾಯಿದ್ರು. ನಾವೆಲ್ಲ ಅಷ್ಟು ಮಂದಿ ಹೊಲ್ದವ್ರು ಆಜುಬಾಜು ಹೊಲ್ದವ್ರು ಸೇರಿ ಅವ್ರನ್ನ ಹಿಡಿದು ರಕ್ಷಣೆ ಮಾಡುವಂಥ ಆಗಿದೆ ಅಂತೇಳಿ ಅವ್ರು ಉಳಿದ್ರು ಸರ್ ರೈತರು. ಹೀಗೆ ರೈತ ಸುಮಾರು 10-15 ಲಕ್ಷ ರೂಪಾಯಿ ಸಾಲ ತಂದು ಈ 10 ಎಕರೆದಲ್ಲಿ ಒಂದು ಉಳುಮೆ ಮಾಡಿ ಸರ್ ಕಬ್ಬು. ಈಗ ಅದು ಮೇನ್ ಕೈಗೆ ಬಂದದ ಸರ್. ಅದು ಅದಕ್ಕೇನು ಸುಟ್ರ ಪರಿಹಾರ ಇಲ್ಲ ಅಂದ್ರೆ ಆ ರೈತ ಬದುಕ್ಬೇಕು, ಹಂಗೆ ಸಾಲ ಹೆಂಗೆ ಕೊಡ್ಬೇಕು? ಈ ಕಟಾವು ಆದಗಳೇ 2 ದಿವಸ ಆಗೋದ್ರಲ್ಲಿ ಸಾಲದವ್ರು ಬಂದು ಮನೆ ಮುಂದೆ ಕೊಡ್ತಾರೆ ಆ ರೈತಗೆ ರೀ. ಆ ರೈತ ಎಲ್ಲಿಂದ ಕೊಡ್ಬೇಕು ಸರ್? ಈ ಕಬ್ಬು ಕಟಾವಾಗಿ ಬೆಳಗ್ಗೆ ಹೋದ್ರೇ ಅವ್ರು ರೊಕ್ಕ ಬರ್ತಾರೆ, ಒಯ್ದು ಕೊಟ್ಟಿದ್ದು ಅವರೆಲ್ಲ ಬಡ್ಡಿ ಗಂಟೆ ಅವರೆಲ್ಲ ತಂದು ಮಾಡೋರು ರೈತರು. ಈಗೆಲ್ಲ ಕರ್ನಾಟಕದ ರೈತರ ಹತ್ರ ದುಡ್ಡು ಇರಲ್ಲ ರೀ. ಸಾಲ ಸೂಲ ಮಾಡಿ ಎಲ್ಲ ಕಬ್ಬು ಇನ್ನಿತರ ಬೆಳೆಗಳೆಲ್ಲ ದೊಡ್ಡ ದೊಡ್ಡ ಬೆಳೆಗಳು ಮಾಡ್ಕೋತಾ ಇದ್ದಾರೆ. ಈಗ ಒಂದು 2 ವರ್ಷ ಆಯಿತು. ಈಗ ಮತ್ತೆ ಈ ಇಂಥ ಹಾನಿಗೆ ಒಳಗಾಗಿದ್ರೆ ರೈತ ಹೆಂಗೆ ಬದುಕ್ತಾನೆ ಹೇಳಿ ಸರ್? ಈ ರೈತರನ್ನು ಉಳಿಸೋ ಕೆಲಸ ಯಾರೂ ಮಾಡ್ತಾ ಇಲ್ಲ ಸರ್. ಮೇಲಾಗಿ ಹೇಳ್ತಾರೆ ರೈತರು ಉಳಿಬೇಕು ಉಳಿಬೇಕು, ರೈತರ ದೇಶದ ಬೆನ್ನೆಲುಬು ಅಂತೇಳಿ ಎಲ್ಲರೂ ಭಾಷಣದಾಗ ಹೇಳ್ಕೊತಾರೆ. ಅವರು ಬೆನ್ನೆಲುಬು ಅಂತೇಳಿ ಭಾಷಣದಾಗ ಹೇಳ್ಕೊಂಡು ಅದಕ್ಕೆ ಯಾರೂ ಸ್ಪಂದಿಸೋರು ಇಲ್ಲ ರೀ. MLAಗಳು ಸ್ಪಂದಿಸಲ್ಲ, ಯಾರು ಅಧಿಕಾರಿಗಳು ರೈತರ ಅಧಿಕಾರಿಗಳು ಆಫೀಸ್ಗಳಿಗೆ ಹೋದ್ರೆ ಅವ್ರಿಗೆ ಏನು ಕಿಮ್ಮತ್ತೇ ಇಲ್ಲ ಸರ್. ರೈತರು ಹೊರಗೆ ಕೂತ್ರೆ ಏನು ಕಿಮ್ಮತ್ತೇ ಇಲ್ಲ. ಚಂತಾನ ಕೊಡ್ಬೇಕು, ಅದು ಮತ್ತೆ ಇದು ಮಾಡ್ಬೇಕು. ನೀವು ಎಲ್ಲಿ ರೈತರು ಹೋರೈತಾರೆ ಒಂದು ಅವಮಾನಿಸಿ ಕಳ್ಸೋದೇ ಆಗ್ತಾ ಇದೆ ಸರ್.
ಈಗ ನಿಮ್ಮ ಶಾಸಕರು ಏನಾದರೂ ಭೇಟಿಯಾಗಿದ್ರ ತಾವು ಅಂತ?
ಭೇಟಿಯಾಗಿದೆ ಸರ್, ಶಾಸಕರ ಮನೆಗೆ ಹೋಗಿದ್ದೀವಿ. ಅದು ಅವರು ಹೇಳ್ತಾರೆ ಮೇಲಾಗಿ ನಾವು ಮಾತಾಡಿ ಸ್ಪಂದನೆ ಮಾಡ್ತೀನಿ, ಮೇಲಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳ್ತಾರೆ ಸರ್. ಮೇಲೆ ಬರ್ತಾರೆ, ಅವರೆಲ್ಲ ಲೆಟ್ರ್ ಮಾಡ್ಕೊಂಡು ಎಲ್ಲ ವೀಡಿಯೋ ಮಾಡ್ಕೋತಾರೆ. ಅವರೆಲ್ಲ ಎಷ್ಟು ಹಾನಿ ಆಗ್ಯದ ಒಳಗಾಗ್ಯದೆಲ್ಲ ಬರ್ಕೋತಾರೆ ಸರ್. ಅದು ಇಷ್ಟೇ ಆಗ್ಲಿಕತ್ತ ಸರ್. 3 ವರ್ಷ ಆಯ್ತು ಇಷ್ಟೇ ನಡೆದ್ರಿ ಸರ್.
ಇಲ್ಲ, ಪರಿಹಾರ ಏನಾದರೂ ಕೊಟ್ಟರು ಇಲ್ಲ 3 ವರ್ಷದಿಂದ ನಿಮಗೆ ಅಂತ?
3 ವರ್ಷದ ಏನು 1 ರೂಪಾಯಿ ಪರಿಹಾರ ಕೊಟ್ಟಿಲ್ಲ ಸರ್.
3 ವರ್ಷ ಆಯ್ತ್ರಿ ಸರ್.
3 ವರ್ಷ ಆಯ್ತು ರೀ ಸರ್, ಪರಿಹಾರ ಕೊಟ್ಟಿಲ್ಲ ರೀ.
ಒಬ್ರು ಕೊಟ್ಟಿಲ್ರಿ ಸರ್.
ಮೇಲಾಗಿ ಹಳ್ಳಕ್ಕೆ ನೀರು ಕುಡ್ಸಕ್ಕೆ ಬಂದ ರೈತರು ಚಿತ್ರಶೇಖರ ವಾಲಿ ಎಂಬ ರೈತರದು 2 ಎತ್ತು ಸತ್ತು ಸರ್. 2 ಲಕ್ಷ ರೂಪಾಯಿ ಎತ್ತು ರೀ. ಪಾಪ ಅವ್ರು ರೈತರು ಸಾಲ ಮಾಡಿ 2 ಎತ್ತು ತೊಗೊಂಡಿದ್ರು ಸರ್. ಅವರೆಲ್ಲ ಅಳಲು ಪಾಪ ನೋಡಿದ್ರೆ ನಮ್ಮೆಲ್ಲ ಕಣ್ಣ ನೀರು ಬರ್ತಿದ್ರು ರೀ. ಆತೆಲ್ಲ ಬಿದ್ದು ಬಿದ್ದು ಒದ್ದಾಡಿ ಅಳ್ತಿದ್ರು. ನಾವು ಮನೆ ಕರ್ಕೊಂಡು ಹೋದ್ರೆ ಬಂದಿಲ್ಲ ಸರ್. 2 ದಿವಸ ಹೊಲದಾಗೆ ಬಿದ್ದಾರಿ. ಅಂತ ರೈತರಿಗೆಲ್ಲ ನಾವು ಉಳಿಸ್ಬೇಕಾಗ ಕೆಲಸ ಮಾಡ್ಬೇಕಾಗ್ತದೆ ಸರ್.
ಆ ರೈತರಿಗೂ ಪರಿಹಾರ ಕೊಟ್ಟಿಲ್ಲ ಅಂತ
ಅವರು ರೈತ ಪರಿಹಾರ ಸರ್, ರೈತ ಹೋಗಿ ಎಲ್ಲ ಅರ್ಜಿ ಕೊಟ್ಟು ಎಲ್ಲ 2 ದಿವಸ ಕೂತು ಬಂದಾರೆ ಸರ್. KB office 2 ದಿವಸ ಕೂತ್ರೆ KB ಅವರ ಆಫೀಸ್ಗಳೆಲ್ಲ ಏನು ಮಾಡ್ಕೋತ ಮಾಡ್ಕೋ, ಎಲ್ಲಿ ಮ್ಯಾಲೆ ಹೋಗ್ತಿ ಹೋಗುತ್ತೆ, ರೈತರಿಗೆ ಆವಾಜ್ ಹಾಕಿ ಕಳ್ಸಿದ್ರು ಸರ್.
ಈಗ.